ವರ್ಷದ 2 ದಿನ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಹನುಮ ಜನಿಸಿದನು. ಹನುಮ ಜಯಂತಿಯನ್ನ ಚೈತ್ರ ಮಾಸದಲ್ಲೂ ಆಚರಿಸ್ತಾರೆ. ಯಾಕೆ ಹೀಗೆ? ವರ್ಷದಲ್ಲಿ 2 ಸಾರಿ ಹನುಮ ಜಯಂತಿ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ? ಹಲೋ ನಮಸ್ತೆ ದಾವಣಗೆರೆ. ಹೌದು ಗೈಸ್, ವಾಲ್ಮೀಕಿ ರಾಮಾಯಣದ ಪ್ರಕಾರ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಹನುಮ ಜನಿಸಿದನು. ಇದನ್ನೇ ಆಂಜನೇಯನ ಜನ್ಮದಿನ ಎಂದು ಹೇಳಲಾಗುತ್ತೆ. ಮತ್ತೊಂದು ದಂತಕಥೆಯ ಪ್ರಕಾರ ಹನುಮ ಜಯಂತಿಯನ್ನ ಚೈತ್ರ ಮಾಸದ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಹನುಮಂತನು ತನ್ನ ಬಾಲ್ಯದಲ್ಲಿ ಹಶುವಾದಾಗ ಸೂರ್ಯ ಹಣ್ಣಿನಂತೆ ಕಾಣ್ತಾ ಇದ್ದ. ಆ ಸೂರ್ಯನನ್ನ ತಿನ್ಬೇಕು ಅಂತೇಳಿ ಅವನ ಬಳಿಗೆ ಹೋಗ್ತಾನೆ. ಆಗ ಇಡೀ ಭೂಮಿಯೇ ಕತ್ತಲಾವರಿಸುತ್ತೆ. ಇಂದ್ರನಿಗೆ ಈ ವಿಷಯ ತಿಳಿದು ಈ ತರ ಆಗ್ಬಾರ್ದು ಅಂತೇಳಿ, ಸೂರ್ಯನ ನುಂಗಕ್ಕೆ ಬಿಡಬಾರ್ದು ಅಂತೇಳಿ ಹನುಮಂತನಿಗೆ ಬಲವಾಗಿ ಹೊಡಿತಾನೆ. ಹನುಮಂತ ಒಮ್ಮೆಲೆ ಕೆಳಗೆ ಬೀಳ್ತಾನೆ. ಆಗ ವಾಯುದೇವ ಕೋಪಗೊಂಡು ಬ್ರಹ್ಮಾಂಡ ಮತ್ತೆ ಭೂಮಿ ಮೇಲಿನ ಗಾಳಿಯನ್ನ ನಿಲ್ಲಿಸ್ಬಿಡ್ತಾನೆ. ಆಗ ಭೂಮಿಯ ಮೇಲೆ ಯಾವ ಜೀವಿಗಳು ಉಳಿಯೋದು ಕಷ್ಟ ಆಗುತ್ತೆ. ಆಗ ಬ್ರಹ್ಮದೇವ ತನ್ನ ಕೋಪವನ್ನ ಶಮನ ಮಾಡಿಕೊಂಡು ಹನುಮಂತನಿಗೆ ಜೀವವನ್ನ ಕೊಡ್ತಾನೆ. ಹೀಗೆ ಚೈತ್ರ ಮಾಸದ ಹುಣ್ಣಿಮೆಯ ದಿನ ಹನುಮಂತನಿಗೆ ಹೊಸ ಜೀವನ ಸಿಕ್ತು. ಹಾಗಾಗಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ.